ನಂದಕೇಶ್ವರ ಗ್ರಾಮ ಪಂಚಾಯತ್ನಲ್ಲಿ ಹಗಲ ದರೋಡೆ. ನರೇಗಾ ಯೋಜನೆಗೆ ಕನ್ನ ಹಾಕಿ ಪಿಡಿಒ ಸಿದ್ದಪ್ಪ ಯಾದವಾಡ್ ಹಾಗೂ ಪಿಡಿಒ ಸುನೀತಾ ಅಂಗಡಿ, ಗ್ರಾಮ ಪಂಚಾಯತ್ ಇಂಜಿನಿಯರ್ ಬಸವರಾಜ್ ಹೆರೂರ್, ಅಧ್ಯಕ್ಷ ಗಂಗಮ್ಮ ಗೋವನಕಿ ಸೇರಿಕೊಂಡು ಕೆಟಿಪಿಪಿ ನಿಯಮ ಉಲ್ಲಂಘನೆ ಮಾಡಿ ಹುನಗುಂದ ತಾಲೂಕಿನ ರಾಮವಾಡಿ ಗ್ರಾಮದ ತಿಪ್ಪಣ್ಣ ರಾಮಣ್ಣ ಬದಿನಾಳ್ ಎಂಬ ವೆಂಡರ್ಗೆ ಹಾಕಿಕೊಂಡು ಒಬ್ಬನ ಹೆಸರಿನಿಂದ ತೊಂಬತ್ತೊಂದು ಲಕ್ಷ ಮೂವತ್ಮೂರು ಸಾವಿರ ದೋಚಿಕೊಂಡ ಪ್ರಕರಣ ಬೆಳಕಿಗೆ ಬಂದಿದೆ.
ರವಿಕುಮಾರ್ ಬಿ ಕಾಸೆ ಸಾರಥ್ಯದಲ್ಲಿ ನಮ್ಮ ದೂತ.
ನಮಸ್ಕಾರ, ನನ್ನ ಹೆಸರು ಅರವಿಂದ್ ನೀಲಾರ್ ಅಂತೇಳಿ. ಇವತ್ತಿನ ದಿನ bagalkote ಜಿಲ್ಲೆಯ ಬದಾಮಿ ತಾಲೂಕಿನ ನಂದಿಕೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೆಯ ಸಾಲಿನ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ನಂದಿಕೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ಸಿದ್ದಪ್ಪ ಯಾದವಾಡ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಈ ಒಂದು ಅಕ್ರಮ ಹಣ ವರ್ಗಾವಣೆಯಲ್ಲಿ ಎಲ್ಲ ಸಂಪೂರ್ಣ ದಾಖಲಾತಿಗಳನ್ನು ರೆಡಿ ಮಾಡಿ ತನ್ನ ನಿವೃತ್ತಿಯ ಸಮಯದೊಳಗೆ ಪಿ ಡಿ ಒ ಆಗಿರ್ತಕ್ಕಂಥ ಶ್ರೀಮತಿ ಸುನೀತಾ ಅಂಗಡಿ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮಟೀರಿಯಲ್ ಬಿಲ್ಲು ಸುಮಾರು ತೊಂಬತ್ತೊಂದು ಲಕ್ಷದ ಮೂವತ್ತ್ಮೂರು ಸಾವಿರಷ್ಟು ಶ್ರೀ ನಿಧಿ ಎಂಟರ್ಪ್ರೈಸಸ್ ಅಕ್ರಮವಾಗಿ ವರ್ಗಾವಣೆ ಮಾಡಿರ್ತಾರೆ. ಯಾವ ರೀತಿ ಅಕ್ರಮವಾಗಿ ವರ್ಗಾವಣೆ ಮಾಡಿರ್ತಾರೆ ಅನ್ನೋದಾದ್ರೆ, ಕೆ ಟಿ ಪಿ ಪಿ ಕಾಯ್ದೆ ಮತ್ತು ಪಾರದರ್ಶಕ ಕಾಯ್ದೆಯ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿ, ಕೆ ಟಿ ಪಿ ಪಿ ಕಾಯ್ದೆ ಮತ್ತು ಪಾರದರ್ಶಕ ಕಾಯ್ದೆ ಏನು ಹೇಳುತ್ತ ಅಂತಂದ್ರ, ಸುಮಾರು ಐದು ಸಾವಿರಕ್ಕಿಂತಲೂ ಕಡಿಮೆ ಇರತಕ್ಕಂಥ ಬಿಲ್ಗಳಿಗೆ ಯಾವುದೇ ರೀತಿ ಕೊಟೇಶನ್ಗಳಾಗಲಿ ಆನಂತರ ಟೆಂಡರ್ಗಳಾಗಲಿ ಅವಶ್ಯಕತೆ ಇರಂಗಿಲ್ಲ. ಐದು ಸಾವಿರ ಮೇಲ್ಪಟ್ಟ ಮೇಲ್ಪಟ್ಟಿರ್ತಕ್ಕಂಥ ಎಲ್ಲ ಮಟೀರಿಯಲ್ ಸಪ್ಲೈಗಳಿಗೆ ಕೆ ಟಿ ಪಿ ಪಿ ಕಾಯ್ದೆಯ ಪ್ರಕಾರ ಕೊಟೇಶನ್ಗಳನ್ನು ಪೂರೈಕೆ ಮಾಡಬೇಕು. ಅದು ಕಾನೂನುಬದ್ಧವಾಗಿ ಕೊಟೇಶನ್ಗಳನ್ನು ಪೂರೈಕೆ ಮಾಡಬೇಕಾಗಿರುತ್ತೆ. ಅದು ನೋಂದಾಯಿತ ಅಂಚೆಯ ಮುಖಾಂತರ ಕೊಟೇಶನ್ಗಳನ್ನು ಪೂರೈಕೆ ಮಾಡಬೇಕಾಗಿರುತ್ತೆ. ನಂದಿಕೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ತೊಂಬತ್ತೊಂದು ಲಕ್ಷದ ಮೂವತ್ತ್ಮೂರು ಸಾವಿರ ಅಕ್ರಮವಾಗಿ ದುಡ್ಡನ್ನು ನಿಧಿ ಎಂಟರ್ಪ್ರೈಸಸ್ಗೆ ಸಂದಾಯ ಮಾಡುವ ಸಂದರ್ಭದೊಳಗೆ ಯಾವುದೇ ರೀತಿ ಕೆ ಟಿ ಪಿ ಪಿ ಕಾಯ್ದೆ ಆಗಲಿ ಪಾರದರ್ಶಕ ಕಾಯ್ದೆ ಆಗಲಿ ನಿಯಮಗಳನ್ನು ಪಾಲನೆ ಮಾಡ್ದೇನೆ ಅವ್ರ ಕಡೆಯಿಂದ ನಕಲಿ ಇನ್ವಾಯ್ಸ್ಗಳನ್ನು ಪಡೆದುಕೊಂಡು ಆನಂತರ ತಾವೇ ನಕಲಿ ಇನ್ವಾಯ್ಸ್ಗಳನ್ನು ಮಾಡಿಕೊಂಡು ಅವ್ರ ಹೆಸರಿಗೆ ಅಕ್ರಮವಾಗಿ ಹಣವನ್ನು, ಸರ್ಕಾರದ ಹಣವನ್ನು ಅಕ್ರಮವಾಗಿ ವರ್ಗಾವಣೆ.
ನಂದಕೇಶ್ವರ ಗ್ರಾಮ ಪಂಚಾಯತ್ ಹಗರಣದ ಕುರಿತು ಮೆಲುಕು ಹಾಕುತ್ತಾ ಕೊಂಚ ಹಿಂದಕ್ಕೆ ಹೋಗೋಣ. ಎರಡ್ ಸಾವಿರ ಇಪ್ಪತ್ತನೇ ಸಾಲಿನಲ್ಲಿ ಕರೋನಾ ಎಂಬ ಮಹಾಮಾರಿ ಒಕ್ಕರಿಸಿಕೊಂಡು ಪ್ರಪಂಚವೇ ಅಲ್ಲೋಲ ಕಲ್ಲೋಲವಾಯಿತು. ಇಡೀ ಭಾರತ ಲಾಕ್ ಆಗಿದ್ದ ಸಮಯದಲ್ಲಿ ಬಾಗಲಕೋಟ್ ಜಿಲ್ಲಾ ಪಂಚಾಯತ್ ಗಾದಿಗೆ ಸಿಇಒ ಆಗಿ ಬಂದು ಒಕ್ಕರಿಸಿದ ಟಿ ಭೂಬಾಲನ ಕೃಪೆಯಿಂದ ಬಾಗಲಕೋಟ್ ಜಿಲ್ಲೆಯ ಗ್ರಾಮ ಪಂಚಾಯಿತಿಗಳಲ್ಲಿ ಭ್ರಷ್ಟಾಚಾರ ಹೆಮ್ಮರವಾಗಿ ಬೆಳೆದು ನರೇಗಾದಂತಹ ಯೋಜನೆಗಳು ಕೋಟಿ ಮೀರಿದವು. ಸ್ಯಾನಿಟೈಸರ್ ನೆಪದಲ್ಲಿ ಗ್ರಾಮ ಪಂಚಾಯತ್ ಅನುದಾನ ಕರಗಿದರೆ ಲಾಕ್ ಡೌನ್ ವೇಳೆಯಲ್ಲಿ ನರೇಗಾ ಯೋಜನೆಯ ಅನುದಾನ ನೀರಿನಂತೆ ಖರ್ಚಾಗಿತ್ತು. ಅಚ್ಚರಿ ಅಂತೀರಾ? ಹೌದು ಸ್ವಾಮಿ. ಒಮ್ಮೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆಯ ವೆಬ್ಸೈಟ್ಗೆ ಕಣ್ಣು ಹಾಯಿಸಿ ತಮಗೆ ಸಂಪೂರ್ಣ ಅರ್ಥವಾಗುತ್ತದೆ. ಅದೇ ರೀ ಪಿಡಿಒ ಯಾದವಾಡ ಗೊತ್ತಿಲ್ವಾ? ಈ ಹಿಂದೆ ಚೋಚಗುಡ್ಡ ಪಂಚಾಯಿತಿಯಲ್ಲಿ ಕಾರ್ಯದರ್ಶಿಯಾಗಿದ್ದ ಮನುಷ್ಯ ಬನಶಂಕರಿ ಜಾತ್ರೆಯ ದುಡ್ಡು ಎತ್ತಿ ಹಾಕಿದ್ದನ್ನಲ್ಲ, ಅವನೇ ಇವನು. ಎರಡ್ ಸಾವಿರ ಒಂಬತ್ತು ಹತ್ತನೇ ಸಾಲಿನಲ್ಲಿ ಚಿತ್ರದುರ್ಗದ ಪೊರಕೆಗೆ ಒನ್ನೂರ ತೊಂಬತ್ತು ರೂಪಾಯಿ ಬಿಲ್ಲು ಪಾಸು ಮಾಡಿದ ಮನುಷ್ಯ. ಯಾಕೆಂದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಪೊರಕೆ ಸಿಕ್ಕಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ನಂದಕೇಶ್ವರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಬಂದು ಸಿದ್ದಪ್ಪ ಯಾದವಾಡ್ ತನ್ನ ಕರಾಳ ನಾಲಿಗೆ ಚಾಚಿ ನಿವೃತ್ತಿಯ ಕಾಲ ಹತ್ತಿರವಾಗಿರುವುದನ್ನು ತಿಳಿದು ನಂದಕೇಶ್ವರ ಗ್ರಾಮ ಪಂಚಾಯಿತಿಯ ಎಲ್ಲ ಯೋಜನೆಗಳಲ್ಲಿ ಸಖತ್ತಾಗಿ ಕೈಯಾಡಿಸಿ ದುಂಡಾಗಿ ಬಿಟ್ಟ. ಕರೋನಾ ಮಹಾಮಾರಿಯ ಕಾಲವಿದು. ಲಾಕ್ ಡೌನ್ ಸಮಯವನ್ನು ಸರಿಯಾಗಿ ಬಳಕೆ ಮಾಡಿಕೊಂಡ ಸಿದ್ದಪ್ಪ ಯಾದವಾಡ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಅರವತ್ತಾರು ಲಕ್ಷ ಮೂವತ್ಮೂರು ಸಾವಿರ ರೂಪಾಯಿ ವ್ಯಯ ಮಾಡಿದ ನಂದಕೇಶ್ವರ ಗ್ರಾಮ ಪಂಚಾಯಿತಿ ಅದೇ ನರೇಗಾ ಯೋಜನೆಯ ಅನುದಾನವನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಒಂದು ನೂರ ಎಪ್ಪತ್ತೆರಡು ಲಕ್ಷ ಮೂವತ್ತಾರು ಸಾವಿರ ರೂಪಾಯಿ ಖರ್ಚು ಹಾಕಿದೆ. ಇದು ಲಾಕ್ಡೌನ್ ಎದುರಿಸಿದ ಕಾಲ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಒಂದು ನೂರ ಎಂಬತ್ಮೂರು ಲಕ್ಷ ಐವತ್ತೊಂಬತ್ತು ಸಾವಿರ ರೂಪಾಯಿ ಖರ್ಚು ಹಾಕಲಾಗಿದೆ. ಇದೇ ತೆರನಾಗಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ಲಕ್ಷ ಮೂವತ್ತೊಂದು ಸಾವಿರ ಖರ್ಚು ಹಾಕಲಾಗಿದೆ. ಕೂಲಿಗಾಗಿ ಖರ್ಚಾದ ದುಡ್ಡು ಹೊರತುಪಡಿಸಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಸಾಮಗ್ರಿ ಖರೀದಿಗಾಗಿ ಬಳಸಿದ ಮೊತ್ತ ತೊಂಬತ್ತೊಂದು ಲಕ್ಷ ಎಪ್ಪತ್ಮೂರು ಸಾವಿರ. ಎರಡ್ ಸಾವಿರ ಇಪ್ಪತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನಲ್ಲಿ ತೊಂಬತ್ತೊಂದು ಲಕ್ಷ ಮೂವತ್ಮೂರು ಸಾವಿರ.
ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಿಗೆ ಹೋಲಿಸಿದರೆ ಪ್ರತಿ ವರ್ಷ ನಂದಕೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚುತ್ತಾ ಬಂದಿರುವ ನರೇಗಾ ಅನುದಾನದ ಖರ್ಚು ಹಲವಾರು ಸಂಶಯಕ್ಕೆ ಎಡೆಮಾಡಿಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಕಾಮಗಾರಿಗಳಲ್ಲಿ ಬಂದು ಸೇರಿಕೊಂಡ ತಿಪ್ಪಣ್ಣ ಬದಿನಾಳ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನ ಎಲ್ಲ ಕಾಮಗಾರಿಗಳ ವೆಂಡರಾದ ತಿಪ್ಪಣ್ಣ ಬದಿನಾಳ್ ನಂದಕೇಶ್ವರ ಗ್ರಾಮ ಪಂಚಾಯಿತಿಯನ್ನು ಈ ತಿಪ್ಪಣ್ಣ ಬದಿನಾಳನ ಮೂಲ ಹುಡುಕುತ್ತಾ ಹೋದರೆ ತುಂಬಾ ವಿಚಿತ್ರವಾಗಿದೆ. ಮೂಲ ಹುನಗುಂದ ತಾಲೂಕಿನ ರಾಮವಾಡಗಿ ಗ್ರಾಮದವನು. ಇಲ್ಲಿ ಕಂಪ್ಯೂಟರ್ ಶಾಪ್ ಹೊಂದಿದ್ದಾನೆ. ಭ್ರಷ್ಟ ಪಿಡಿಒಗಳ ಜೊತೆಯಾಗಿರುವ ಮನುಷ್ಯ ನಿಧಿ ಎಂಟರ್ಪ್ರೈಸಸ್ ಎಂದು ಜಿಎಸ್ಟಿ ಪಡೆದು ಕೋಟ್ಯಾಂತರ ರೂಪಾಯಿಗಳ ಬಿಲ್ ಪಾಸ್ ಮಾಡಿಕೊಳ್ಳುವ ತಿಪ್ಪಣ್ಣ ಬದಿನಾಳ್ ಒಂದು ಗುದಾಮ್ ಕೂಡ ಹೊಂದಿಲ್ಲ. ಈತನ ಎಲ್ಲ ವ್ಯವಹಾರಗಳು ಕಾಗದ ರಾಮವಾಡಿಗೆಯಲ್ಲಿ ಕಂಪ್ಯೂಟರ್ ಶಾಪ್ ಹೊಂದಿ ಹುನಗುಂದ ತಾಲೂಕಿನಲ್ಲಿ ವಿದ್ಯುತ್ ಉಪಕರಣಗಳು ಸರಬರಾಜು ಮಾಡುತ್ತಾ ಭ್ರಷ್ಟ ಪಿಡಿಒಗಳ ಜೊತೆಗೂಡಿ ಪಾಲುದಾರನಾಗಿರುವ ತಿಪ್ಪಣ್ಣ ಬದಿನಾಳನನ್ನು ನಂದಕೇಶ್ವರ ಗ್ರಾಮ ಪಂಚಾಯತ್ ಇಂಜಿನಿಯರ್ ಬಸವರಾಜ್ ಹೆರೂರ್ ಕರೆದುಕೊಂಡು ಬಂದಂತಿದೆ. ಯಾಕೆಂದರೆ ಈ ಇಬ್ಬರು ಮೂಲ ಹುನಗುಂದ ತಾಲೂಕಿನವರು. ಹೀಗಾಗಿ ನಂದಕೇಶ್ವರ ಗ್ರಾಮ ಪಂಚಾಯಿತಿಯ ನರೇಗಾ ಯೋಜನೆಯ ಎಲ್ಲ ಕಾಮಗಾರಿಗಳು ತಿಪ್ಪಣ್ಣ ಬದಿನಾಳನ ಪಾಲಾಗಿವೆ. ಇಲ್ಲಿ ನಿವೃತ್ತಿ ಹೊಂದಿದ ಪಿಡಿಒ ಯಾದವಾಡನ ಜಾಗಕ್ಕೆ ಕೆಂದೂರು ಗ್ರಾಮ ಪಂಚಾಯಿತಿಯ ಪಿಡಿಒ ನಂದಕೇಶ್ವರ ಗ್ರಾಮ ಪಂಚಾಯಿತಿಯನ್ನು ಪ್ರಭಾರವಾಗಿ ಪಡೆದು ಸುನೀತಾ ಅಂಗಡಿ ಸಿದ್ದಪ್ಪನ ಉಳಿದ ಎಲ್ಲ ಬಿಲ್ಲುಗಳು ಪಾಸು ಮಾಡಿ ಮಂಗಳ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಎಲ್ಲ ಕಾಮಗಾರಿಗಳಲ್ಲಿ ತಮಗೆ ಯಾರು ಹಣವನ್ನು ವಾಪಸ್ ಕೊಡ್ತಾರ ಅವರಿಗೆ ಮಾತ್ರ ಉದ್ಯೋಗ ಖಾತ್ರಿಯಲ್ಲಿ ಉದ್ಯೋಗವನ್ನು ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಸತ್ತ ವ್ಯಕ್ತಿಗಳಿಗೆ ಹಣ ಪಾವತಿ ಮಾಡಿರುವುದು ಸಾಮಾಜಿಕ ಲೆಕ್ಕ ಪರಿಶೋಧನೆಯಲ್ಲಿ ಅತಿ ಹೆಚ್ಚು ಪ್ರಕರಣಗಳು ನಂದಿಕೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಗಮನಿಸ್ಬೋದು. ಈ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ವರದಿಗಳನ್ನು ಅವರ ಗ್ರಾಮ ಪಂಚಾಯಿತಿಯ ಮೇಲಾಧಿಕಾರಿಗಳಾಗಿರ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಆಯುಕ್ತರಾಗಿರ್ಬೋದು, ಯಾವುದೇ ರೀತಿ ಗಮನ ಹರಿಸದೇ ಇರೋದನ್ನು ನಾವು ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ. ಇದಕ್ಕೆಲ್ಲ ಮುಖ್ಯ ಕಾರಣ ಏನು ಅಂತಂದ್ರೆ, ಗ್ರಾಮ ಪಂಚಾಯತಿಯಿಂದ ಆಯುಕ್ತರವರೆಗೆ ಸಂಪೂರ್ಣವಾಗಿ ಒಂದು ಪರ್ಸೆಂಟೇಜನ್ನು ಮಾಡಿಕೊಂಡಿದ್ದಾರೆ. ಆ ಪರ್ಸೆಂಟೇಜ್ಗಳು ಆಯುಕ್ತರಿಗೆ ಇಷ್ಟು ಪರ್ಸೆಂಟೇಜ್ ಮುಟ್ಟಬೇಕು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಇಷ್ಟು ಪರ್ಸೆಂಟೇಜ್ ಮುಟ್ಟಬೇಕು, ಕಾರ್ಯನಿರ್ವಾಹಕ ಅಧಿಕ ಅಧಿಕಾರಿಗೆ ಇಷ್ಟು ಪರ್ಸೆಂಟೇಜ್ ಮುಟ್ಟಬೇಕು ಅಂತ ಹೇಳಿ ಒಂದು ಚಾರ್ಟನ್ನು ಮಾಡಿಕೊಂಡು ಗಾಂಧೀಜಿ ಕಂಡಿರ್ತಕ್ಕಂಥ ಕನಸು ಗ್ರಾಮಗಳ ಉದ್ಧಾರ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ರೀತಿ ಅಕ್ರಮಗಳನ್ನು ಮಾಡಿ ಅಕ್ರಮಗಳು ಸಾಬೀತಾದ್ರೂ ಇದುವರೆಗೂ ಯಾವುದೇ ಅಧಿಕಾರಿಗಳು ಯಾವುದೇ ರೀತಿ ಕ್ರಮಗಳನ್ನು ತೆಗೆದುಕೊಳ್ಳದೆ ಇರೋದನ್ನು ಗಮನಿಸಿದರೆ ಇವರಿಗೆ, ಅಧಿಕಾರಿಗಳಿಗೆ ಸಾರ್ವಜನಿಕರ ಬಗ್ಗೆ ಅಥವಾ ಸರ್ಕಾರದ ಹಣದ ಬಗ್ಗೆ ಒಂದು ಇಂಚುನು ಕಳಕಳಿ ಇಲ್ಲದೆ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರು ಎಚ್ಚೆತ್ತುಕೊಂಡು ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಜೈಲಿಗೆ ಅಟ್ಟುವರೆಗೂ ನಾವು ಹೋರಾಟ ಮಾಡಬೇಕಾಗಿ ಬಂದತಿ. ಅದಕ್ಕೋಸ್ಕರ ಈ ಒಂದು ಹೇಳಿಕೆಯನ್ನು ನಾನು ನಂದಿಕೇಶ್ವರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ಅರಿವು ಮೂಡಿಸೋದಕ್ಕೋಸ್ಕರ, ಆ ನಂತರ ಬಾದಾಮಿ ತಾಲೂಕಿನಲ್ಲಿ ಏನೆಲ್ಲ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ಯಾವ ರೀತಿ ಅಕ್ರಮಗಳನ್ನು ಮಾಡ್ತಾ ಇದ್ದಾರೆ, ಆ ನಂತರ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿಯ ಯೋಜನೆ ಅಡಿಯಲ್ಲಿ ಯಾವ ರೀತಿ ಅಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋಕ್ಕೋಸ್ಕರ ನಾ ಈ ಒಂದು ಹೇಳಿಕೆಯನ್ನು ನೀಡ್ತಾ ಇದ್ದೀನಿ. ಧನ್ಯವಾದ.
ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತುವುದನ್ನು ಮರೆಯಬೇಡಿ. Namma Dootha Bagalkote.
Ravikumar B Kase ಸಾರಥ್ಯದಲ್ಲಿ Namma Dootha ಸಮಾಜದ ಸಮತೋಲನವನ್ನ ಕಾಯ್ದುಕೊಂಡು ಜನತೆಗೆ ನ್ಯಾಯದ ಜೊತೆ ನೆಮ್ಮದಿಯ ಬದುಕಿಗೆ ಮುಕ್ತ ಅವಕಾಶ ಕಲ್ಪಿಸುವುದು ಮಾಧ್ಯಮದ ಹೊಣೆಗಾರಿಕೆ. ಹಾದಿ ತಪ್ಪಿದ ನಾಯಕರು, ದಾರಿ ತಪ್ಪಿಸುವ ಸಾಮಾಜಿಕ ಸಮಸ್ಯೆ, ಮೇರೆ ಮೀರಿದ ಭ್ರಷ್ಟಾಚಾರ, ಬಡ ಮಧ್ಯಮ ಜನರ ಮೇಲಾಗುವ ಹಲ್ಲೆ, ಅಧಿಕಾರಿಗಳ ಜನಪ್ರತಿನಿಧಿಗಳ ಅಕ್ರಮ ಸಂಪತ್ತಿನ ಮಾಹಿತಿಯೊಂದಿಗೆ ನೇರ ಸುದ್ದಿ ಮಾಧ್ಯಮವಾಗಿ ಸೌರಭ ನ್ಯೂಸ್, ದಿಟ್ಟ ವರದಿಗಳೊಂದಿಗೆ Namma Dootha news, ನಿರಂತರವಾಗಿ Dootha twenty four into seven news.